ವಾವ್, ಇವತ್ತು ಚಂದ ಐತಲ್ಲ ವಾತಾವರಣ, ಏನೋ ಒಂಥರ ಚಲೋ ಅನ್ಸತೈತಿ ಹೊರಗೆ ಬಂದ್ಮೇಲೆ. ಹ್ಮ್ ಇಂಥ ಜಾಗದಾಗಲ್ಲ ಲಾಂಗ್ ಡ್ರೈವ್ ಹೋಗ್ಬೇಕು, ಭಾಳ ಮಸ್ತ್ ಅಂದ್ರೆ ಮಸ್ತ್ ಅನಿಸ್ತೈತಿ. ಆದ್ರೆ ಏನು ಮಾಡೋದ, ನನ್ನ ಗಂಡಗೆ ಇದ್ರಾಗೆಲ್ಲ ಇಂಟ್ರೆಸ್ಟ್ ಇಲ್ಲ. ಮದ್ವಿಗಿಂತ ಮುಂಚೆ ನಾ ಕೇಳೋಕ್ಕಿಂತ ಮುಂಚೆ ಕರ್ಕೊಂಡು ಹೋಗ್ತಿದ್ರು, ಆದ್ರೆ ಈಗ ನಾ ಬಾ ಅಂದ್ರೂ ಬರಂಗಿಲ್ಲ. ಹಾಂ, ಹಂಗೆ ಎಲ್ಲ ಗಂಡಸರು ಮದ್ವೆ ಆಗುತ್ತನ ಅಷ್ಟೆ, ಮದುವೆ ಆದ್ಮೇಲೆ ಫುಲ್ ಚೇಂಜ್ ಆಗ್ತಾರ. ಹಾಂ, ಇನ್ನೇ ಯಾಕೆ ಬರ್ವಾರು, ಟೈಮ್ ಆಯ್ತಲ್ಲ.
ಪ್ರೇಮಕ್ಕ, ಊಟ ಆಯ್ತೇನ?
ಹೂರಷ್ಟತಿ ಊಟ ಆಯ್ತು ನೋಡ, ನಿಂದಾಯ್ತು?
ಹ್ಞೂ ಅಕ್ಕ, ನಂದು ಆಯ್ತು ನೋಡ. ಏನು ಮಾಡತ್ತೀರಿ? ತಂದೆ ಹತ್ವಾತೇನ? ಎಷ್ಟು ಕೊತ್ತು ತಂದೆ ಬಿತ್ತೈತಿ ಹೊರಗೆ?
ಇಲ್ಲ, ಅಷ್ಟೇನು ತಂದಿಲ್ವಾ ಇವತ್ತ.
ಅಯ್ಯೋ, ಹಂಗೇನಿಲ್ಲವ, ಭಾಳ ಐತಿ ಇವತ್ತು ಬಿ ತಂದಿ.
ಏನು ಅಪ್ಪ, ನನಗಂತೂ ತಂದಿನ ಹತ್ವಾತ್ ನೋಡ. ಅಂದ್ರ ಒಳಗೆ ಕಾವು ಆಕೈತಲ್ಲ, ಅದಕ್ಕೆ ಹೊರಗೆ ಬರಾನ ಅಷ್ಟ ತಂದೆ ಹತ್ವಾತ.
ಓ ಹೌದೇನಾ? ಹ್ಞೂ ಹ್ಞೂ ಮತ್ತ ಎಲ್ಲಕ್ಕ ಖಾನಾಗ ಇಲ್ಲವ ಹೊರಗೆ? ನೀ ಅಂತೂ ಏನು ಮಾಡ್ತಿರ್ತಿ ಅಂತಾದ ಕೆಲಸ ಮನ್ಯಾಗ?
ಅಯ್ಯೋ ಹಂಗೇನಿಲ್ಲವ, ಎಷ್ಟು ಮಾಯರೇನು ಮುಗ್ಯಾಂಗ ಇಲ್ಲ, ಅಷ್ಟು ಕೆಲಸ ಇರ್ತಾವ ಮನ್ಯಾಗ. ಮತ್ತು ಹೊರಗೆ ಏನು ಮಾಡ್ಲಿ? ಮತ್ತು ಅದು ಅಲ್ದ ನಂಗೆ ಹೊರಗೆ ಬಂದಷ್ಟು ಸವ ಇಲ್ಲ.
ಹ್ಞೂ ಹೌದೇನಾ? ನಾನು ಅದ ಅಂತೇನಿ, ದಿನ ನೀರು ತರಕ್ ಹೋಗ್ತಲ್ಲ, ನೀ ಹೆಚ್ಚು ಖಾನಾಗ ಇಲ್ಲವ, ಅದಿನೋ ಇಲ್ಲೋ ಹಂಗ ಅನಿಸೈತ್ ನೋಡು.
ಹೌದೇನಾ? ನಂಗೆ ಅಷ್ಟು ಸವ ಇಲ್ಲವ. ನೀನೇ ಬರುತ್ ಬಾಲ, ನೀ ಏನ್ ಮಾಡ್ತಿರ್ತಿ ಮನ್ಯಾಗ?
ಇಲ್ಲ ಅಕ್ಕ, ನಾನು ಈ ವರ್ಷ ಟೆಂತ್ ಅಲ್ಲ, ಅದಕ್ಕೆ ಅಭ್ಯಾಸ ಭಾಳ ಇರ್ತೈತಿ. ಮೇಲೆ ಮೇಲೆ ಎಕ್ಸಾಮ್ ತಗೋತಿರ್ತಾರ, ಮತ್ತು ಅದೇನೇನೋ ಪ್ರಾಜೆಕ್ಟ ಆದ ಇದ ಭಾಳ ತಲೆನೂ ಹೋಯ್ತವ. ಅದಕ್ಕೆ ಎಲ್ಲಿ ಬರಾಕಾಗಿಲ್ಲ, ಹೋಗಕ್ಕಾಗಿಲ್ಲ. ಇದೊಂದು ಹತ್ತನಂತೆ ಒಂದು ಪಾಸ್ ಆದ್ಮೇಲ ಮುಗೀತು, ಟೆನ್ಷನ್ ಅನ್ನೋದು ಹೋಯ್ತು ನೋಡು. ಅದು ಅಲ್ದ ನಮ್ಮ ಮನ್ಯಾಗ ನಮ್ಮಪ್ಪ ಹೇಳ್ಬಿಟ್ಟಾನ, ಹತ್ತನಂತೆ ಪಾಸ್ ಆದ್ರ ಮುಂದೆ ಕಾಲೇಜಿಗೆ ಹಚ್ತಾರಂತ, ಇಲ್ಲ ಅಂದ್ರ ಕಾಲೇಜು ಇಲ್ಲ ಏನೂ ಇಲ್ಲ, ಮದ್ವೆ ಮಾಡಿ ಕಳಿಸ್ತಾರಂತ. ಅದಕ್ಕೆ ನಂಗೆ ಭಾಳ ಕಲಿಯೋದೈತಿ, ನಾ ಕಲಿತ ನೌಕರಿ ಮಾಡೋದು ಆಸೆ ಐತಿ, ಅದಕ್ಕೆ ಅಭ್ಯಾಸ ಮಾಡಾತೀನಿ.
ಓಹೋ ಹೌದೇನಾ? ಹ್ಞೂ ಆಯ್ತಾಯ್ತು ತಗೋ, ಅಭ್ಯಾಸದು ಮಾಡೋದು ಬಾ. ಏನ ಈ ವರ್ಷ ಟೆಂತ್ ಅಲ್ಲ ನೀ? ಹಾಂ ಹಾಂ ಆಯ್ತು ತಗೋ, ಅಭ್ಯಾಸದು ಮಾಡೋದು ಬಾ. ಅಕ್ಕಿ ನಿನ್ ಫ್ರೆಂಡ್ ಯಾರಕ್ಕಿ? ಅಂಕಿತ ಏನ? ಆಕೆಲ್ಲ ಕಾಣಂಗ ಇಲ್ಲಲ್ಲ.
ಹಾಂ ಅಕ್ಕ, ಈ ವರ್ಷ ಸೆಕೆಂಡ್ ಇಯರ್.
ಹೌದು, ನಿನ್ಕಿಂತ ಎರಡು ವರ್ಷ ದೊಡ್ಡಕದ ಏನಕ್ಕಿ?
ಹೌದಕ್ಕ.
ಹಾಂ ಹಾಂ, ಹಂಗ ಅನ್ಸಂಗ ಇಲ್ಲ ನೋಡ.
ಹ್ಞೂ ಹೌದು. ಆಯ್ತು ತಗೋ ಅಕ್ಕ, ನಾ ಹೋಗ್ತೇನೆ, ಅಭ್ಯಾಸ ಮಾಡೋದೈತಿ.
ಹೌದೇನ? ಆಯ್ತಾಯ್ತು ತಗೋ.
ಅಣ್ಣ ಇನ್ನೂ ಬಂದಿಲ್ಲ?
ಇಲ್ಲವಾ, ನಿಮ್ಮ ಅಣ್ಣ ಇನ್ನೂ ಬಂದಿಲ್ಲ, ಅವ್ರದ ಹಾದಿ ನೋಡ್ಕೋತ ನಿಂತೆ ನೋಡಿಲ್ಲಿ.
ಓಹೋ ಹೌದೇನಾ? ಆಯ್ತಾಯ್ತು ತಗೋ, ನಾ ಏನು ಹೋಗ್ತೇನಕ್ಕ.
ಹಾಂ ಹಾಂ ಸರಿ.
ಇಲ್ಲೇನು ಮಾಡತ್ತೀವ?
ಇಲ್ರಿ ಮಮ್ಮರ, ಅದು ಊಟ ಆಗಿತ್ತಲ್ಲ, ಹಂಗ ವಾಕಿಂಗ್ ಮಾಡ್ಬೇಕಂತ ಮಾಡತ್ತಿದ್ನಿ. ಮತ್ತು ಇವರು ಇನ್ನೂ ಬರ್ವಾರಲ್ಲ, ಅದಕ್ಕೆ ನೋಡ್ಕೋತ ನಿಂತೀನಿ.
ಹೌದೇನಾ? ತಂದು ಭಾಳ ಐತ್ ತಗೋ, ಹೋಗಿ ಒಳಗೆ ಹೋಗಿ ಬರ್ತಾನೆ, ಹೋಗು ಒಳಗೆ. ಇವತ್ತು ಇವತ್ತೇನು ವಾಕಿಂಗ್.
ಹಾಂ ಆಯ್ತು ತಗೋರಿ.
ಅಲ್ಲ, ಏನು ಮುದುಕ ಮುದುಕಿ ದೌಡ ಮಲ್ಕೊಂಡಾರಲ್ಲ ಅಪ್ಪ, ಫುಲ್ ನಿದ್ದೆ ಕತ್ತಾರ ಇಬ್ರು. ಹ್ಞೂ ಮಲ್ಕೊರ್ ಬಿಡು ಪಾಪ, ಬೇಯಿನ ದದ್ದಿರ್ತಾರೋ, ಮಲ್ಕೋರಿ.
ಏ ಹಲ್ಕತ್ ಬಾಡ್ಯಾ, ಎಲ್ಲಿ ಹೊಂಟಿ?
ಈ ಮುದುಕಿಗೆ ನಿದ್ರೆ ಹತ್ತೈತೋ ಅಲ್ಲೋ ಆಮೇಲೆ.
ಯಾಕವ್ವ ಇನ್ನ ಮಲ್ಕೊಂದಿಲ್ಲೇನ? ನೀ ಎಲ್ಲಿ ಮಲ್ಕೊಂಡೆ ಯಾವ ಮಾಡತ್ತ ಹಂಗ ಅಂತಲ್ಲ ನಾನು.
ಹ್ಞೂ ಅಪ್ಪ, ಹೋಗ್ತಿ ಹೋಗ್ತಿ, ಹೋಗಲ್ದೆ ಇನ್ನೇನು ಮಾಡ್ತಿ ಹೇಳು? ಅವ್ವ ಅಪ್ಪ ಮಲ್ಕೊಂಡಾರು, ಊಟ ಮಾಡಿದಾರೋ ಇಲ್ಲೋ, ಏನು ಕೇಳೋದ ಮಾಡ್ದ ಏನ್ರ ಐತೆ ನಿನಗೆ? ಹೆಂಗೆ ಹೊಂಟ ನೋಡ್ ಪೈಲ ದೌಡ್ ಹಿಂತಿನ ಮುಖ ನೋಡಕ್.
ಚಾಲು ಆತು ಮಾರ ಈ ಮುದುಕಿಂದ. ಹಾ, ಊಟ ಮಾಡ್ದೇನ?
ಹಾಂ ಹಾಂ ಮಾಡಿದನ್. ಅಯ್ಯೋ ನಡಾನ ಬೇಗಿಂದ ಕೆಲಸ ಮಾಡಿ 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 ಮನುಷ್ಯ ಎದ್ದು ದನಿತೈತಿ. ನಂದು ನಡ ಅನ್ನೋದು ಹೋಗೈತಿ ನೋಡಪ್ಪ. ಏನಾತೆ ಮಲ್ಕೋದ್ ಬೇಕು, ಹಿಂಗ್ಯಾಕೆ ಒತ್ತು ಒತ್ತು ಮಾಡತ್ತೀಯ?
ಅಪ್ಪ ಊಟ ಮಾಡಿದೇನ?
ಹ್ಞೂರಪ್ಪ ಮಾಡಿದನು. ಹೋಗ್ ನೀನು ಊಟ ಮಾಡಿ ಮಲ್ಕೋ ಹೋಗಿ, ಟೈಮ್ ಆಗೈತಿ.
ಹ್ಞೂ ಅಪ್ಪ.
ಏ ಹಲ್ಕಟ್ ಬಾಯಿಲೆ.
ಏ ಏನಾನಿಂದ ಪಾಪ ಹುಡುಗ ಊಟ ಮಾಡಿ ಮಲ್ಕೊಲಿ, ಕೆಲ್ಸದಿಂದ ದನದ ಬಂದೈತಿ, ಎಷ್ಟ್ ಕಾಡ್ತೀಯ ಹುಡುಗ?
ಏನಾತವಾ?
ಏ ಹಲ್ಕತ್ ಬಾರೆ, ಏನೂ ಆಗಿಲ್ಲ ಏನೂ ಆಗಿಲ್ಲ. ಆ ಬ್ಯಾಗ್ ತಾಯಿಲಿಂದ ಕೈಯಾಗಿನ ಕೈಸಿಲ್ಲ ತಾಯಿಲಿ.
ಅಲ್ಲ ಮುದುಕಿ ಬ್ಯಾಗ್ ಯಾಕೆ ಆತಾಳಕಿ? ಇದ್ರೊಳಗೆ ಬೇರೆ ಕೇಕ ಚಾಕ್ಲೇಟ್ ಅದು ತಂದನು, ಪ್ರೇಮಾಗ ಇಷ್ಟ ಆತಂದ. ಈ ಕೇಂದ್ರ ತೆಗೆದು ನೋಡಿ ಅಂದ್ರೆ ಮುಗೀತು ಜಗಳ. ಏನಿಲ್ಲ, ಆಕಾಶ ಭೂಮಿ ಒಂದ ಮಾಡ್ಬಿಡ್ತಾಳ. ಯಾಕ ನಂದ್ ಯಾಕೆ ಬ್ಯಾಗ್ ಬೇಕಾಗಿತ್ತು ನಿಂಗ? ಅದ್ರೊಳಗ ಏನಿಲ್ಲ ಬೇ, ರೇನ್ಕೋಟ ಮತ್ತ ರುಮಾಲ ಅದು ಐತಿ, ಯಾಕೆ ಅದ್ಯಾಕ್ ಬೇಕಾಗಿತ್ತಿ?
ಈಕಿನ ಮುದುಕಿನ ಏನ್ ಮಾರಿ ಎಲ್ಲಿ ಹೋಗಿ ಬಿಡ್ಲ ಅಂತ ನಾನು ನನಕ ತಲೆ ಸಾಕಾಗೈತಿ ಈಕಿನ ಕೈಯಾಗ.
ತಾರೋ ನನಗೆ ಗೊತ್ತೈತಿ ಏನೈತಿ ಏನಿಲ್ಲ ಎಲ್ಲ ಗೊತ್ತೈತಿ ತಾಯಿಲಿ.
ಈಕಿನೇನೋ ಮಾರಾಯ ರಾತ್ರಿ ಹನ್ನೆರಡು ಅನ್ನೋದಿಲ್ಲ ಒಂದ್ ಅನ್ನೋದಿಲ್ಲ ಏನೋ ಅಂತ ತಕ್ಕೊಂತ ಕುಂತ ನೋಡುತ್ತ. ಏ ಏನಾತು? ಹಾ ಏನಿದು ಒತ್ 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 ನೆಮ್ಮದಿಯಾಗಿ ಮುಕ್ಕೊಳಕ್ ಬಿಡಂಗಿಲ್ಲ ನೋಡು. ಏನಾತ? ಅವ್ನ ಕೈ ಚೀಲ ನಿಂಗೆ ಯಾಕೆ ಬೇಕಾಗಿತ್ತು ಈಗ? ಹೋಗ್ಲಿ ಬಿಡ, ಅದ್ರೊಳಗ ಏನಿಲ್ಲ ಅಂತ ಹೇಳತಾನಿಲ್ಲೋ.
ಓ ಎದ್ದೇನ, ಚಲೋ ಆತ್ ತಗೋ. ನಾ ಎತ್ ಹೇರ ಬಿ ನನ್ನ ಮಾತ ಕೇಳಂಗಿಲ್ಲ, ನಂಬಂಗಿಲ್ಲ ನೀ ನನ್ನ ಸುಳ್ಳು ಹೇಳ್ತಾನೆ ಹಂಗೆ ಮಾಡ್ತೀನಿ ನನ್ನ. ಈಗ ನಿಂಗ ಎಲ್ಲ ಖರೆ ತೋರಿಸ್ತಂಗಪ್ಪ.
ಏನ ಏನ್ ನಂಬುದ? ಹಾ ಏ ಮಕ್ಕೋರ ಮಕ್ಕೋ, ನಿನ್ನ ಟೈಮ್ ನೋಡಲ್ಲ ಎತ್ತಾಗೈತಿ. ಸುಮಿತಾ ನೀ ಹೋಗಪ್ಪ, ಹೋಗ್ ಊಟ ಮಾಡಿ ಮಕ್ಕೋ ಹೋಗು.
ಹ್ಞೂ ಅಪ್ಪ.
ಏ ಹಲ್ಕತ್ ಬೇಡ, ಏನು ಹ್ಞೂ ಅಂತ ಅಂತಿ ಕೊಡ್ತೀವೋ ಇಲ್ಲ ನಿನ್ ಬ್ಯಾಗ?
ಹಾ ಈಕೇನು ಕೇಳುವಂಗ ಕಾಣಂಗಿಲ್ಲ ಸುಮಿತಾ, ಕೊಡಪ್ಪ ಕೊಡ್, ನಿನ್ ಕೈ ಚೀಲ ಕೊಡಕಿ ಏನ್ರ ತಗೊಂಡ್ ಸಾಯವತ್ತ ಕಡೆ.
ಅಪ್ಪ ಹಾಂ ಹ್ಞೂ ತಗೋವಾ.
ಹ್ಞೂ ತಗೋತನ್ ತಗೋ, ಹೋಗಿ ನೀ ಒಳಗೆ ಹೋಗಿ ಊಟ ಮಾಡಿ ಮಕ್ಕ ಹೋಗ್.
ಹ್ಞೂ.
ಏನಾತು? ಅವ್ನ ಕೈ ಚೀಲ ತಗೊಂಡ್ ಏನ್ ಮಾಡಕ್ಕಿದ್ದಿ?
ಅಯ್ಯ ನಿಂಗೆ ಗೊತ್ತಿಲ್ಲ, ಇದ್ರೊಗ ಕುರ್ಕುರಿ ಕಾಗದ ಚಾಕ್ಲೇಟ್ ಕಾಗದ ಅದು ಇರ್ತಾವ, ತೋರಿಸ್ತಾನಿಲ್ಲ ನಿಂಗೆ. ನಾನು ಬೈತನ ತಂದು ಏನು ಮಾಡ್ತಾನ ಗೊತ್ತೈತೇನವ? ಹೆಂಡತಿಗೆ ಮುಚ್ಚಿ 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 ತಂದ ಕೋನೆದಾಗ ತಿನ್ನಕ್ ಕೊಡ್ತಾನ. ನಾ ಬೈತನ ತಂದ ಹಾ ಅವ್ವ ಅಪ್ಪಕ್ ತಂದು ಕೊಡು ಕಿಮ್ಮತ್ತಿಲ್ಲ ಇವಂಗ.
ಮತ್ತ ಅವ್ ಇದ್ದಾಗ ತೆಗಿಬೇಕಿಲ್ಲ, ಅವ್ನು ಹೋಗ ಅವನೇ ಕಳ್ಸಿದಿ.
ಅವನೇ ಕಳ್ಸಿದೆ ಅಂದ್ರ ಈಗೇನು ಜಗಳ ಕೂತ್ ಕುಂತಾರೇನ? ನಾ ಬೇಗ ಮಾಡ್ತಾನ, ಈಗೇನು ಮಾಡಂಗಿಲ್ಲ. ನಮಗೆ ಗೊತ್ತಿಲ್ದಂಗ ಚಮಿ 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 ತಂದ್ ತಂದು ತಿಂತಾರ ಅವ್ರ ಗಂಡ ಹೆಂಡತಿ ಒಳಗ. ನಿನಗೆ ಗೊತ್ತಿಲ್ಲ ದಿನ, ನನಗೆ ಹೆಂಗೆ ಗೊತ್ತಾತ್ ಹೇಳು? ಅಲ್ಲಿ ಕಸ ಒಗ್ಯಾಕ ಹೋಗಿನಿಲ್ವ, ಆ ಬಕೆಟ್ನ್ಯಾಗ ಚಾಕ್ಲೇಟ್ ಕಾಗದ ಕುರ್ಕುರಿ ಕಾಗದ ಮತ್ತು ಎಂಥವು ಎಂಥವು ಕಾಗದ ಹಾಕಿರಪ್ಪ. ಅದು ಹೆಂಗೆ ಹಾಕಿದಾರಂತೀನಿ? ಹಾಂ ನಂಗೆ ಗೊತ್ತಾಗಬಾರ್ದಂಗ ಹಿಂಗೆ ಕಾಗದ ಪೇಪರ್ ಕಾಗದ ಇರ್ತಾವಲ್ಲ ಸುತ್ತಿದಾರ ಹತ್ರ ಒಳಗೆ ಹಾಕಿ. ಏನು ಮಾಡೋದ ಹೇಳ?
ಅಲ್ಲ ನಾವು ಮುದುಕಿ ಏನು ತಗಂತ ಬಿದ್ದೆ ನನಗೆ ತಂದು ತಿಂದ್ರ ತಿನ್ನೋರಕ್ ಬಿಡ, ನಿನಗೇನ್ ನೋಡದೈತಿ?
ಅಯ್ಯ ನನಗೇನು ಮಾಡೋದಿತ್ತಂತಿಲ್ಲ, ಯಾಕ ನಾವು ಅವ್ವ ಅಪ್ಪ ಏನು ನಾಯಿ ಆಗಿದಾವ ಕಣ್ಣಿಗೆ? ಹಾಂ ನಮಗೂ ತಂದು ಕೊಡ್ಬೇಕಲ್ಲ, ಹೆಂಡತಿ ಗತೆ ಯಾಕೆ ತಂದು ಕೊಡ್ತಾನ? ಹಾಂ
ಆತ್ ಬಿಡು, ನೀ ಏನು ಸುದ್ದ ಮಾಡಂಗಿಲ್ಲ ನಮ್ಮ ಜೀವನ, ಏನ್ರ ಮಾಡ್ಕೊ ಹೋಗ್ರಿ.
ಹ್ಞೂ ಆಯ್ತು, ಏನೇ ಮಾಡ್ಕೋತೋ ನಿನಗೆ ಯಾಕ? ಗಪ್ಪ ಮಕ್ಕೋನಿ, ಮಲ್ಕೊಂಡಿದ್ದಿಲ್ಲ ಮತ್ತೆ ಯಾಕೆ ಎದ್ದಿ? ನಾವು ಅವ್ವ ಮಗ ಏನೇ ಮಾಡ್ಕೋತೋಪ.
ಹ್ಮ್ ಆಯ್ತು, ನೀ ಏನು ಕೇಳಕ್ಕೆಲ್ಲ ಹಿಂಗಾದ್ರ ಬಾಳಿ ಸುದ್ದ ಆದಂಗ ಆತು.
ಪ್ರೇಮ ಪ್ರೇಮ ಡಾರ್ಲಿಂಗ್.
ಓ ಬಂದ್ರೇನ? ಹ್ಞೂ ಬರ್ರಿ. ಯಾಕೆ ಲೇಟ್ ಮಾಡಿದ್ರಲ್ಲ ಬರಾಕ?
ಇಲ್ಲ ಹಂಗೇನಿಲ್ಲ, ಕರೆಕ್ಟ್ ಟೈಮ್ಗೆ ಬಂದೇನಲ್ಲ.
ಹಾಗೇನಿಲ್ಲ, ಒಂದು ಹತ್ತು ಹದಿನೈದು ನಿಮಿಷ ಲೇಟ್ ಆಗೈತಿ.
<laughs> ಹೌದಾ? ಅಷ್ಟು ಟೈಮ್ ಹತ್ಕೊಂಡು ಕೂತೀನಿ ನಂಗ ನಾ ಬರುದಾ?
ಹ್ಞೂ, ನೀವು ಬರೋದನ್ನ ಹಾದಿ ನೋಡಾತಿದ್ನಿ. ಏನು ಮಾಡಲಿ, ನೀವು ಬರೋತನ ನಿದ್ದೆ ಒಂದು ಹತ್ತಂಗಿಲ್ಲ, ಏನೇನೋ ವಿಚಾರ ಬರ್ತಾವ ತಲೆಯಾಗ. ಅದು ಅಲ್ದ ಈಗ ಕೇಳಿಸ್ಕೊಂಡೆಲ್ಲ ಹೊರಗೆ ಏನಾಯ್ತು ಏನಿಲ್ಲ ಅಂತ.
ಯಾಕೆ ಗುಬ್ಬಿ, ಏನಾತು? ಯಾಕೆ ಅಳಾತಿ? ಎದ್ಕೊಂಡು ಎದ್ಕೊಂಡು ನೀ ಮೊದಲು. ಏನಾತು? ಯಾಕೆ ಅಳಾತಿ? ಹಾ, ಏನಾತವ? ಯಾಕೆ ಅಳಾತಿ?
ಏನ್ರಿ ನೀವು ಇನ್ನ ಏನಾತಂತಾನೆ ಕೇಳತ್ತಿರಲ್ಲ, ಯಾಕ ಏನಾಯ್ತಂತ ನಿಮಗೆ ಗೊತ್ತಿಲ್ಲ? ಹಾ, ಇದೇ ಏನು ಮಾತಾಡತ್ತೀರಲ್ಲ ಹೊರಗ, ಅದೆಲ್ಲ ನಂಗೆ ಕೇಳಿಸೈತಿ.
ಇರ್ಲಿ ಬಿಡ, ಏನಾತು? ಆಕಿನ ಬುದ್ಧಿ ಹೆಂಗೈತಂತ ನಿಂಗೆ ಗೊತ್ತೈತಲ್ಲ.
ಏನು ಬುದ್ಧಿನೋ ಏನೋ. ಅಲ್ಲ, ನಿಮ್ಮವ್ವ ಬೈತಾಳಂತ ಮುಚ್ಚಿ ಮುಚ್ಚಿ ತಂದು ಕೊಡಾತಿರ ನಂಗೆ ತಿನ್ನಾಕ. ಇರ್ಲಿ ಬಿಡಪ್ಪ ಪಾಪ ನನ್ಗಂತ ಹಿಂಗಾದ್ರೂ ನಂಗೆ ತಂದು ಕೊಡತ್ತಾರಲ್ಲ ತಿನ್ನಾಕಂತ ಅನ್ಕೊಂಡ್ರೆ ಅದು ಗೊತ್ತಾಯ್ತು ನಿಮ್ಮವ್ವಾಗ. ಅಂದ್ರೆ ನೀವೇ ಅರ್ಥ ಮಾಡ್ಕೋರಿ, ನಿಮ್ಮವ್ವ ನಮ್ಮ ಮೇಲೆ ಎತ್ತು ಸಿ ಐ ಡಿ ಕೆಲಸ ಮಾಡತ್ತಾರಂತ. ನಾವೇನ್ ಮಾಡ್ತೀವಿ ಏನಿಲ್ಲ ಎಲ್ಲ ಗೊತ್ತಾಗತ್ತೈತಿ ಆಕಿಗೆ. ಅಲ್ಲ ರೀ, ನಿಮ್ಮವ್ವ ಗೊತ್ತಾಗಬಾರ್ದಂತ ಡಸ್ಟ್ಬಿನ್ದಾಗ ನಾನು ಕಾಗದ ಹತ್ರ ಕಾಗದ ಹಾಕಿ ಫುಲ್ ಸುತ್ತಿ ಹಾಕಾಕತ್ರವಿ, ಅದನ್ನ ಹೆಂಗ್ ತೆಗೆದ್ ನೋಡ್ತಾಳ ನಿಮ್ಮವ್ವ?
ಹುಚ್ಪ್ಯಾಲಿ ಹುಚ್ಪ್ಯಾಲಿ, ನಿನಗೆ ಯಾರು ಹಂಗೆ ಮಾಡದಿದ್ರು? ಅದು ಅಲ್ಲ, ನಿಂಗೆ ಡಸ್ಟ್ಬಿನ್ದಾಗ ಕಾಗದ ಒಗಿಯತ್ ಯಾರು ಅಂದಿದ್ರು? ಹಾ, ನಮ್ಮವ್ವ ಹೆಂಗದ ಅಂತ ನಿಂಗೆ ಇನ್ನೂ ಗೊತ್ತಿಲ್ಲ. ಆಕಿ ಭಾಳ ಚಾಪ್ಟರ್ದ ಆಕಿ. ಆಕಿಗೆ ಡೌಟ್ ಬಂದೈತಿ, ನೀ ಕಾಗದ ಎಲ್ಲ ಸುತ್ತಿ ಒಗದಿಯಲ್ಲ ಏನಿರ್ಬೋದು ಅಂತ ತೆಗೆದು ನೋಡಿದಾಳು. ಅಥವಾ ಕಾಗದ ಚಾಕ್ಲೇಟ್ ಅವ ಏನಿದ್ದಿಲ್ಲ ಅವೆಲ್ಲ ಕಾಗದ ಸಿಕ್ಕೈತೆ ಆಕಿಗೆ. ನಾನು ಹಂಗೆ ಮಾಡಾತ ತಗೋಕಿ.
ಹೌದು ಖರೆ, ಏನೈತಿ ಈಗ ತಿಂದ್ರ? ಹಾ, ಕಾಗದ ಕಾಗದ ನೋಡಿ ಜಗಳ ತೆಗಿಯುವಂಗ ಏನಾಗೈತ್ರಿ? ನೀವು ಬಂದ ಬಂದು ಇನ್ನ ಕಾಲ್ ಇಟ್ಟಿರದ ಜಸ್ಟ್ ಬಂದವ್ರನ್ನ ಜಗಳ ತೆಗಿತಾರಂದ್ರ ನಿಮ್ ಜೊತೆ. ಈಗ ಏನೈತಿ ಹೇರ್ ನೋಡು, ತಿಂದ್ರ ತಿನ್ಲೆ ತಂದ್ ಮನಸ್ಸೇ ಬರಂಗಿಲ್ಲಲ್ಲ, ಮುಚ್ಚ್ ಮುಚ್ಚ್ ತಿಂತಾರತ ಅಂತಾರ. ಅಲ್ಲ, ಅವ್ರಿಗೂ ಕೊಟ್ಟ ನಾವು ತಿಂದ್ರನು ಪ್ರಾಬ್ಲಮ್, ನಾವು ಅಷ್ಟೇ ತಿಂದ್ರೂ ಪ್ರಾಬ್ಲಮ್. ನೀವು ಅವ್ರಿಗೂ ತರ್ತಿದ್ರಲ್ಲೋ, ಅವಾಗ ಏನಂತಿದ್ರು ನೋಡ, ಮದಿವಾಗನ ಹೆಂಗ ಖರ್ಚು ಮಾಡತಾನ, ಮದುಕಿ ಮದ್ವಿಕಿತ ಪೈಲ ಏನೂ ತಂದು ಕೊಡ್ತಿರ್ಕಿಲ್ಲ ಅಪ್ಪ ಅವಾಗಾತ, ಅದು ಮಾತು ಬಂತ. ಇರ್ಲಿಪ್ಪ, ನಾವು ಮುಚ್ಚ್ ಮುಚ್ಚ್ ತಿನ್ನಾಕತ್ರ ಬಿ ಇಂಥ ಮಾತು ಏನಪ್ಪ ಇದ? ಈ ಮನ್ಯಾಗ ತಿನ್ನಾಕ ಉಣ್ಣಾಕ್ ಬಿ ಅನ್ಸ್ಬೇಕಲ್ಲ ನಾವ.
ಇರ್ಲಿ ಬಿಡ, ಯಾಕೆ ಇಷ್ಟು ತಲೆ ಕೆಡ್ಸ್ಕೊತಿ ಹೇಳ ನೋನು? ನೀನು ಹಿಂಗೆ ಮಾಡಕ್ ಹೋಗ್ಬಾರ್ದು ನಂಗೆ. ನೀನು ಹಿಂಗೆ ಮಾಡಕತ್ರ ನಾ ಎಲ್ಲಿ ಅಂತ ಹೋಗ್ಲಿ ಹೇಳ ನೋನು? ಅಕ್ಯೂ ಹಂಗೆ ಮಾಡ್ತಾಳ, ನೀನು ಹಿಂಗೆ ಮಾಡ್ತಿ. ಈಗೇನ ಗೊತ್ತಾಯ್ತಲ್ಲ, ಆಗ್ಲಿ ಬಿಡು, ಏನಾರ ಯಾಕೆ ಅನ್ನೋದು ಬಿಡ್ತಾಳ.
ಏನಾಗಲಿ ಬಿಡು, ಎಷ್ಟು ಅಸಹ್ಯ ಗೊತ್ತು ನನಗ, ಒಂಥರ ಆಗತೈತಪ್ಪ, ಭಾಕತ್ ಮುಜುಗರ ಆಗತೈತಿ ನನಗ.
ಬಿಡು, ತಲೆಯಾಗಿನ ತೆಗೆದೋಗಿ ಬಾ, ನನಗೆ ಹಸುವಾಗಿದ್ದವು, ಊಟ ನೀರು ಬಾ.
ಛೇ, ನೀವಂತೂ ತಲೆನೇ ಕೆಡ್ಸ್ಕೊಂಗಿಲ್ಲ, ಈ ಕಡೆ ಕೇಳ್ತೀರಿ ಈ ಕಡೆ ಬಿಡ್ತೀರಿ. ಸರಿ ಹೋರಿ, ಕೈ ಕಾಲು ತಕೋ ಹೋರಿ, ಊಟ ನೀಡ್ತೀನಿ.
ಹ್ಞೂ, ನೀವು ಊಟ ಮಾಡಿದ್ರಲ್ಲ?
ಹ್ಞೂ ಮಾಡಿದೇನಿ.
ನೋಡು, ಗಂಡನ್ ಬಿಟ್ಟು ಹೆಂಗೆ ಊಟ ಮಾಡಿದಿ?
ಏನ್ರಿ ನೀವ ನೀವು ಹಿಂಗ ಮಾತಾಡ್ತೀರಲ್ಲ? ಎರಡು ಮೂರು ದಿನ ನಿಮ್ಮ ಸಂಬಂಧ ವೇಟ್ ಮಾಡೀನಿ, ಅವಾಗ ಏನಂದ್ರಿ? ಏ ನನ್ನ ದಾರಿ ನೋಡ್ಕೊತ ಕುಂದ್ಬೇಡ, ನಿನ್ನೆ ಊಟ ಮಾಡಂದ್ರಿ, ಅದಕ್ಕೆ ನಾ ಊಟ ಮಾಡಿನಿಪ್ಪ, ಈಗ ಹಿಂಗಂತೀರಿ.
ಏ ಹುಚ್ಚಬ್ಯಾಲಿ, ಸುಮ್ಮ ಮಜಾಕ್ ಮಾಡೀನಿ, ಹಂಗೇನಿಲ್ಲ. ನಂದು ಹಾದಿ ನೋಡ್ಕೋತ ಬೇಡ, ನಿನ್ನೆ ಊಟ ಮಾಡೋದ್ ಬಾ ಏನ.
ಹ್ಞೂ ಸರಿ. ಅಲ್ಲ, ಬೆಳಿಗ್ಗೆ ಏನು ಮತ್ತೇನು ಚಾಲು ಮಾಡ್ತಾರೋ ಏನೋ ಯಾಮಲ್ ನಿಮ್ಮವ್ವ.
ಹಂಗೇನಿಲ್ಲ ತಗೋ, ಏನು ಚಾಲು ಮಾಡಿ ಅಂದ್ರೆ ನಾ ಹೇಳ್ತೇನೆ ಆಕಿಗೆ, ನೀ ಏನು ತಲೆ ಕೆಡ್ಸ್ಕೊಬೇಡ, ಬಾ ಈಗ ಊಟ ನೀರು ಬಾ, ಕೈ ಕಾಲು ತಕೋತೀನಿ. ಹಾಂ.
ಹ್ಞೂ ಸರಿ.
ಏನು ಮಾಡಿದಿ ಅಡ್ಗೆ?
ಅಡ್ಗೆ ರೊಟ್ಟಿ, ಮೆತ್ತಿ ಪಲ್ಯ, ಅನ್ನ ಮತ್ತು ಸಾರ, ನಿಮಗೆ ಗೊತ್ತು, ನಿಮಗೆ ಇಷ್ಟ ಅಂತ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೀನಿ.
ಹೌದು, ಅದ್ಯಾಕೆ ಮಾಡ್ದಿ ಮತ್ತ?
ಅರೆ, ಅದ್ಯಾಕಂದ್ರ ನಿಮಗೆ ಇಷ್ಟ ಆಗ್ತೈತಿಲ್ಲೋ?
ಇಷ್ಟ ಆಗ್ತೈತಿ ಖರಿ, ಅನ್ನ ಇತ್ತಲ್ಲ, ಮತ್ತೆ ಯಾಕೆ ಎಲ್ದಾದ್ ಮಾಡ್ಕೋತ ಕೂತಿ? ಸುಮ್ಮನೆ ನಿಂಗೆ ತ್ರಾಸಲ್ಲ.
ನನಗೇನು ತ್ರಾಸಿಲ್ಲ, ನಿಮಗೆ ಇಷ್ಟ ಆಕೈತಂತಾನೆ ಮಾಡಿದ್ದೆ, ನಿಮಗೆ ಖುಷಿ ಪಡಿಸೋ ಸಂಬಂಧ.
ಹ್ಮ್, ಹೌದೇನಾ? ಆಯ್ತು ಹಂಗಾರ ಕೈ ಕಾಲು ಮೋತಿ ತಕೊಂಬರ್ತೇನೆ. ಏನ ನೀ ಅಳ್ಬೇಡ ಈಗ, ನಕ್ಕೋತೀರ. ನೀ ಅಳಾಕತ್ತೀರ, ನಂಗೆ ಫುಲ್ ಟೆನ್ಷನ್ ಆಕೈತಿ.
ಹ್ಞೂ, ಸರಿ.